ಬಾ ನಾಸ್ತೆ ಬಾ, ಮಳೆ ಬಂದದ ಬಾ ಬಾ ನಾಸ್ತೆಯಾ ಬಾ ಹೊರಗೆ ಬಾ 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 ಬಾ, ಮಳೆ ಬರಕತ್ತದ ಬಾ, ನೋಡ್ ಬಾ ಇಲ್ಲಿ ಹೊರಗೆ ಬಾ ಬಾ ಬಾ, ನೋಡ್ ಬಾ ಇಲ್ಲಿ, ನೋಡು ಬಾ ಇಲ್ಲಿ ಮಳೆ ಬಾ ಬಾರೇ ಯವ್ವ, ಏನಾಗಲ್ಲ ಬಾ ಬಾರೇ, ಅಷ್ಟು ಸೂಕ್ಷ್ಮ ಇದ್ರೆ ಆಗಲ್ಲ ಬಾ ಜೀವನ, ಬಾ ಬಾ, ಹಾಂ ಬಾ, ವೆರಿ ಗುಡ್ ಬಾ, ವೆರಿ ಗುಡ್ ಬಾ, ಏನಾಗಲ್ಲ ಬಾ. ಆಸ್ತಿಯಾ ಬಂದ್ಯಾ? ಬಾ ಎಂಕು ಚಾಕಿಟ್ಟಿವಿ ಬಾ. ಹಾಂ ಎಲ್ಲ ಹೊರಗೆ ಹೊಂಟಾನಂತ ಈ ಕೊಂಡೆನವ್ರು ಮಾಡೇ ಇಲ್ಲ ನಾಳೆ. ಹಾಂ ಬಾ ನಾಸ್ತೆ ಬಾ ಬಾ. ಅಯ್ಯ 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 ಬಾರಿ ಬಿಡವ ಇಬ್ರು ಅಮ್ಮ ಮಗಳು. ಸ್ವಲ್ಪ ತೈಸ್ಕೊ ಬಾ, ಏನೂ ಆಗಲ್ಲ ಬಾ ಬಾ ನಾಸ್ತಿಯ ಬಾ ಬಾ ಬಾ, ನಡಿ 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 ನಡಿ. ಇನ್ನೂ ಜೋರಾಯ್ತು ನೋಡು, ಫುಲ್ಲು ಜೋರು ಮಳೆ ಬರಕತ್ತದ ಇವತ್ತು. ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಆಗ್ಯದ, ನಿಂತೇ ಇಲ್ಲ. ಒಗ್ಗರಣೆ ಬಿಸಿ ಬಿಸಿ ಒಗ್ಗರಣೆ ಮಿರ್ಚಿ.
ಜೋರು ಮಳೆ ಬರಕತ್ತದ ನೋಡ್ರಿ ಹೊರಗೆ. ನಮ್ಮ ಮನ್ಯಾಗ ಒಗ್ಗರಣೆ ಮತ್ತು ಉಳ್ಳಾಗಡ್ಡಿ ಪಕೋಡ ಮಾಡಕತ್ತೀನಿ. ಮಸ್ತ್ ಇರ್ತದ ಮಳೆಯಾಗ. ಒಗ್ಗರಣೆ ಮಿರ್ಚಿ ಮಾಡ್ತಿದ್ದೆ, ಇದು ಉಳ್ಳಾಗಡ್ಡಿ ಇದು ಪಕೋಡ ಮಾಡಲಾರ್ದ ಭಾಳ ದಿನ ಆಯಿತು, ಅದಕ್ಕೆ ಮಾಡಕತ್ತೀನಿ. ಬಿಸಿ ಬಿಸಿ ಮಸ್ತ್ ಇರ್ತದ ಮಳೆಯಾಗ. ರೆಡಿ ಆಯ್ತು ನೋಡ್ರಿ ನಮ್ಮದು ಉಳ್ಳಾಗಡ್ಡಿ ಪಕೋಡ ಮತ್ತು ಒಗ್ಗರಣೆ. ನಮಸ್ತೆ ಬಾ, ಮೇಲೆ ಹೋಗುಂಬ ಬಾ. ನಮಸ್ತೆ ಬಾ ಬಾ ಬಾ. ಬೆಳಗ್ಗೆ ಬಂದಲ್ಲವ, ಬಾ, ಮರ್ಯಾದೆ ಉಳಿಸವ ಬಾ.
ನಾನ್ ಬಂದ್ರೆ ಬರ್ತಾಳಕ್ಕಿ. ನಾನ್ ಬಂದ್ರೆ ಬರ್ತಾಳೆ.
ನಾಸ್ತ್ಯಾ ಹುಚ್ಚಿ ಬಾ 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 ನಸ್ತೆ ಬಾ ಬಾ ಬಾರವ ತಾಯಿ, ಏನಾಗಲ್ಲ ಬಾ, ಗ್ರೇಡ್ ಕಡಿಮೆ ಆಗಲ್ಲ ಬಾ.
ಒಲ್ಲೆ ಅಂತ ಒಲ್ಲೆ ಅಂತ ಅನ್ನಕತ್ತಾಳಕ್ಕಿ ನೋಡು ಮೂಗ್ತಿ.
ವೆರಿ ಗುಡ್ ನಾಸ್ತಿಯಾ ಬಂಗಾರು, ಬಾ ಬಾ ಜಲ್ದಿ ಬಾ ಬಾ ಬಾ. ಮ್ಯಾಲೆಗ ಇಲ್ಲಿ ನೋಡಿ, ಬೀಗ ನೋಡಿ ಇಲ್ಲಿಗ. ನಾಸ್ತಿಯಾ ಬಾ. ಏ ಕರಿಬೇಡ ಮುನಿಯಮ್ಮ, ನೀನ್ ಇಲ್ಲಿ ನಾನ್ ಕರೆಕತ್ತೀನಿ, ನೀನೆ ಬಾ. ನೋಡಿ ಬಾ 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 ನಸ್ತೆ ಬಾ. ಹೇ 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 ಶ್ ಹೇ ಹೇ ಶ್ ಹೇ ಬಂಗಾರು ನಾಸ್ತೆ ಬಾ ಬಾ ಮತ್ತೆ ಬಾ ಬಾ ಮೇಲೆ ಬಾ ಬಾ ಬಾ. ವೆರಿ ಗುಡ್. ತಡಿ, ಇನ್ನೂ ಬೀಗ ತೆಗ್ದಿಲ್ಲ ತಡಿ, ಬೀಗ ತೆಗ್ದಿಲ್ಲ ತಡಿ ನಾಸ್ತಿಯಾ. ಸ್ವಲ್ಪ ತಡ್ಕೋಬೇಕು, ಬೀಗ ತೆಗ್ದಿಲ್ಲ ಅಂತ ಹೇಳಕತ್ತೀನಿ. ಸ್ವಲ್ಪ ತಡಿ ತಡಿ ನಾಸ್ತಿಯಾ, ತಡಿ ಸ್ವಲ್ಪ ತಡಿ, ಬೀಗ ತೆಗಿಬೇಕು ತಡಿ. ಸರಿ ಸ್ವಲ್ಪ ಸರಿ, ಅಲ್ಲಿ ಹೋಗಿ ಏನು ಮಾಡ್ತಿ? ಸರಿ ಇಲ್ಲಿ ನೋಡಿ, ಎಲ್ಲ ಚಕ್ಕಿ ಕಸ ಬಿದ್ದದ. ಸರಿ ಬಾ, ಮೂಲೆಗೆ ಹೋಗ್ಬೇಡ ನೀನು, ಮೂಲೆಗೆ ಹೋಗ್ಬೇಡ ನಾಸ್ತಿಯಾ, ಮೂಲೆಗೆ ಹೋಗ್ಬೇಡ, ಈ ಕಡೆ ಬಾ, ಇಲ್ಲೇ ಬಾ, ಬಾಗ್ಲತ್ರ ಬಾ. ನಾಸ್ತಾ ಏಟ್ ಬೀಳ್ತಾವ ನಿನ್ಗ, ಹಂಗ ಮೂಲೆಗೆ ಹೋಗ್ಬೇಡ, ಮೂಲೆಗೆ ಹೋಗ್ಬೇಡ ನಾಸ್ತ್ಯಾ.
ಬಾ ನಾಸ್ತ್ಯಾ, ಮೂಲೆಗೆ ಹೋಗ್ಬೇಡ ಬಾ, ಈ ಕಡೆ ಬಾ ಬಾ ಬಾ, ಮೂಲೆಗೆ ಹೋಗ್ಬೇಡ ಬಾ ಬಾ, ಇಲ್ಲೇ ಬಾ, ತುದಿಗೆ ಬಾ, ನೀ ತುದಿಗೆ ಬಾ, ನಾ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಬಾ ಬಾ ಇಲ್ಲೇ. ನಾಸ್ತ್ಯಾ ಕರ್ಕೊಂಬಂದಿದ್ದೆ ತಪ್ಪಾಯ್ತೆ ನಿನ್ನ, ಕರ್ಕೊಂಬಂದಿದ್ದೆ ತಪ್ಪಾಯ್ತೆ, ನೀನು ಏಟ್ ಬೀಳ್ತಾವ ನೋಡಿ ಈಗ ಮತ್ ಬಾ. ಅಲ್ಲಿ ಕುಂದ್ರು, ತುದಿ ಕುಂದ್ರು, ಕುಂದ್ರು ಬಾಗ್ಲ ಹತ್ರ ಕುಂದ್ರು, ಅಲ್ಲೇ ಬಾಗ್ಲ ಹತ್ರ ಕುಂದ್ರು, ಬೀಳ್ತಾವ ಏಟು ನಾಸ್ತಿಯಾ. ಕೆಳಗೆಲ್ಲ ಬಳ್ಕೊ ಬೇಸಿ.
ಇದೇನು ಚೀಟಿ?
ಯಾ ಚೀಟಿ ನೋಡ್ತಾ ಇಲ್ಲಿ ಯಾರ್ದ ಉದ್ರಿದ್ರೆ ಐತೆ ಮತ್ತೆ ಹಿಂದಗಡೆ.
ಆನ್ ಶಶಿ ಆನ್ ಆಯ್ತು.
ಆ ಅಲ್ಲಮ್ಮ, ನಿನ್ನೆ ಬಂದದ್ ನೋಡಿ ನಿಂದು
ನಾನು ನೋಡಿಲ್ಲ ಇನ್ನ.
ನೋಡು, ಮತ್ತೆ ಯಾವಾಗ ನೋಡ್ತಿದ್ದ ಇನ್ನ ನೀನು
ನೋಡ್ತೀನಿ ಇವಾಗ ಮನೆಗೆ ಸೀರೆ ಭಾಗ್ಯಲಕ್ಷ್ಮಿ ಮುಗಿದ್ಮೇಲೆ ಹೋಗಿ ನೋಡ್ತೀನಿ.
ನೋಡ್ತಿದ್ಯಾ? Very good.
Switch off ಆದ್ರೆ ನನಗೆ ಗೊತ್ತಿಲ್ಲ.
ಯಾಕ
ಸ್ವಿಚ್ ಆಫ್ ಆಗಿರ್ತದೆ ಒಬ್ಬೊಬ್ರದ್ದು, ಒಬ್ಬೊಬ್ರದ್ದು ಚಾಲಾಗಿರ್ತದೆ. ಯಾರ್ದು ಚಾಲಾಗಿರ್ತದೆ ಅವ್ರದ್ದು ನೋಡ್ತೀನಿ.
ಹಂಗಂದೆ? ಹಾ ಆಯ್ತಾಯ್ತು, ನೋಡ್ ನೋಡವ.
ಇದೇನು ಇದು?
ಸ್ಪೆಷಲ್ ಸ್ಪೆಷಲ್
ಏನು ಸ್ಪೆಷಲ್? ದಿನ ಸ್ಪೆಷಲ್ ಸ್ಪೆಷಲ್ ಅಂತಿದೆ, ಏನೇ ಹೇಳಲ್ಲ.
ಹೇಳಲ್ಲ ನಾವು, ಹೇಳಿದ್ರೆ ಅದು ಎಲ್ಲ ಸ್ಪೆಷಲ್ ಎಲ್ಲ ಗೊತ್ತಾಗ್ಬಿಡ್ತದೆ ಎಲ್ಲರಿಗೂ.
ಚಪಾತಿ.
ಚಪಾತಿ ಚಪಾತಿ ಚಪ್ ಚಪ್ ಜಿಲೇಬಿ ಜುಮ್ ಜುಮ್. ಹೇಳ್ಬಾರ್ದು ಹಂಗೆಲ್ಲ ಹೇಳಿದ್ರೆ ಮತ್ತೆ ನಾವೇನ್ ಮಾಡಿವ ಅಂತೆಲ್ಲ ಗೊತ್ತಾಗತ್ತೆ ನಿನ್ಗ.
ಇದೇನು ಬಿಸಿಬೇಳೆ ಒಗ್ಗರಣೆ,
ಅಲ್ಲ
ಬಿಸ್ ಉಳ್ಳಾಗಡ್ಡಿ ಬಿಸಿಬೇಳೆ ಬಾತ್.
ಏ ಛೀ,
ನೋ
ಕಾಯಿಪಲ್ಯ ಏನಿಲ್ಲಮ್ಮ, ಅದಕ್ಕೆ ಉಳ್ಳಾಗಡ್ಡಿ ಪಲ್ಯ ಇವತ್ತು. ಏನ್ ಮಾಡ್ಬೇಕು ಅಂತ ಏಟ್ ಉಳ್ಳಾಗಡ್ಡಿ ತೊಗೊಂಡಿ ನೋಡು.
ಏಟು ಉಳ್ಳಾಗಡ್ಡಿನೇ ತೋರಿಸ್ತೇನೆ. ಉಳ್ಳಾಗಡ್ಡಿ
ಹ್ಞೂ ತೋರ್ಸ್ ಮತ್ತೆ.
ಕೊಯ್ಯಕತ್ತಿದ್ ನೋಡಿ ಫ್ರೆಂಡ್ಸ್.
ಹ್ಞೂ ಆಯ್ತು, ಚಪಾತಿ ಹಿಟ್ಟು ನಾದಿಟ್ಟು ಫಾಸ್ಟಿಗೆ ಅನ್ನಕ್ಕೆ ಇಟ್ಬಿಡ್ತೀನಿ.
ಅನ್ನ
ಅನ್ನ ಆಗುತ್ತಾ?
ಭಾಗ್ಯಲಕ್ಷ್ಮಿ ಭಾಗ್ಯಲಕ್ಷ್ಮಿ ದಿನ ಈ ಟೈಮ್ಗೆ ಬರ್ತೀನಿ. ಟಿಕ್ ಟಿಕ್ ನೋಡ್ರಿ ಫ್ರೆಂಡ್ಸ್, ನೋಡ್ಬೇಕತ್ತೀನಿ ನೋಡಿ ಬರ್ತೀನಿ.
ಟೈಮ್ ಎಷ್ಟಾಗ್ಯದ ನೋಡಿದೆ? ಸುಡಿದಾಪೋ.
ಕಾಮೆಂಟ್ ಅಲ್ಲಿ ಹೇಳ್ತೀನಿ. ಭಾಗ್ಯಲಕ್ಷ್ಮಿ ಹಚ್ಚಿ ಶಶಿ ಶಶಿ ಫ್ರೆಂಡ್ಸ್.
ಹ್ಞೂ ಇನ್ನೂ ಆಗಿಲ್ಲ, ಟೈಮ್ ಸೆವೆನ್ ಆಗಿಲ್ಲ ನೋಡ್.
ಆ ಫ್ರೆಂಡ್ಸ್, ಇವಾಗ ಸೆವೆನ್ ಆಗೈತೆ ಫ್ರೆಂಡ್ಸ್.
ಏ ಇಲ್ಲ, ಆಗಿಲ್ಲ. ಕೇಳ್ಕೊಂಬ ವಿಶಾಖ, ನಿಂಗೆ ಟೈಮ್ ಗೊತ್ತಾಗುತ್ತಲ್ಲ, ನೋಡ್ಕೊಂಬ ಹೋಗು. ದೊಡ್ಡ ಮುಳ್ಳು ಸಣ್ಣ ಮುಳ್ಳು ಎಷ್ಟು ಕಾಯ್ತೆ ನೋಡು, ನಾನು ಹೇಳ್ತೀನಿ.
ಸೆವೆನ್ ಆಗೈತೆ ಫ್ರೆಂಡ್ಸ್.
ಹೌದಾ?
ನಾನು ಅವಾಗ ಕಾಮೆಂಟಲ್ಲಿ ಹೇಳ್ಬಿಟ್ಟೆ, ಹೆಂಗ ಕಾಮೆಂಟ್?
ಏನ ಎಷ್ಟಾಗಿದೆ ಹೇಳು?
ದೊಡ್ಡ ಮುಳ್ಳು ನೈನ್ ಥರ್ಟಿ.
ನೈನ್? ಏ ನೈನ್ ಅಂದ್ರೆ ಇನ್ನ ಹದಿನೈದು ನಿಮಿಷ ಐತೆ, ಹೋಗಿ ಬಂದ್ ಮಾಡ್ಬೋ, ಹೋಗು, ಬಂದ್ ಮಾಡ್ಬೋಗು. ಆಮೇಲೆ ಇಷ್ಟಕ್ಕೆ ಹಚ್ಚುತ್ತಾಳ, ಹೋಗು ಹೋಗು. ಸೆವೆನ್ಗೆ ಬರ್ತದ ಅದು ಕರೆಕ್ಟು. ಬಂದ್ ಮಾಡಿ ಬಾ. ನೀ ನೋಡಂಗಿದ್ರೆ ನೋಡಂಗಂದ್ರೆ ನಾನು ಬರಂಗಿಲ್ಲ ನೋಡು ಮತ್ತೆ. ನೋಡ್ಕೊಂಡ್ ಕುಂದ್ರೋಗ್ ಬರ್ತೀನಿ.
ಆಯ್ತು.
ಆಯ್ತು, ನಂದು ಈ ಕಡೆ ಉಳ್ಳಾಗಡ್ಡಿ ಇಟ್ಟು ಈ ಕಡೆ ಆಯ್ತು, ಚಪಾತಿ ಲಟ್ಸಿದ್ರೆ ಮುಗೀತು ಕೆಲಸ. ಸ್ಟಾರ್ಟ್ ಆಗಿಲ್ಲಮ್ಮ ಇನ್ನ.
ಆ, ಇನ್ನೂ
ಹಾ, ಇನ್ನ ಸೆವೆನ್ ಆಗಿಲ್ಲ ತಡಿ. ಹೊರಗಿನ ಲೈಟ್ ಹಾಕು ಮನ್ವಿತಾ, ಬಾಗಿಲ ಮುಂದೆ ಲೈಟ್ ಹಾಕಮ್ಮ, ಬಾಗಿಲ ಮುಂದೆ ಲೈಟು ಫಸ್ಟ್ ನೋಡು, ಮೇಲಿಂದ ಫಸ್ಟು. ಹಾ, ಈಗ ಬರ್ತತ್ ನೋಡು, ಸೆವೆನ್ ಆಯ್ತು ನೋಡಿ ಇವಾಗ. ನೋಡ್ತೀರಿ ನೀನು. ಆಯ್ತು, ನಾನು ಚಪಾತಿ ಮಾಡಿದ್ರೆ ಆಯ್ತು. ಇನ್ನೂ ಸ್ಟಾರ್ಟ್ ಆಗಿಲ್ಲ ಇವತ್ತು. ನೋಡ್ತೀನಿ ಟೈಮ್, ನಾನೇ ನೋಡ್ತೀನಿ ತಡಿ. ಸ್ಟಾರ್ಟ್ ಆಯ್ತಾ? ಹಾ, ಏ ಈಗ ಆಗಿದೆ ಸೆವೆನ್. ಹಾ, ಭಾಗ್ಯಲಕ್ಷ್ಮಿ ಬಂತು ನೋಡಿ, ಈಗ ಬಂತು ನೋಡಿ. ನೀನು ಅವಾಗಿಂದ ಸೆವೆನ್ ಸೆವೆನ್ ಅನ್ನಕತ್ತಿದಿ, ಈಗ ಸೆವೆನ್ ಆಯ್ತು ನೋಡವ.